ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಸೂಪರ್ ಫುಡ್ ಸೆಗ್ಮೆಂಟ್ಗೆ ಸ್ವಾಗತ. ನಾನು ನಿಮ್ಮ ಅಶ್ವಿನಿ ಕೆ ಚಕ್ರಸಾಲಿ, ನಾರಾಯಣ ನೇತ್ರದಲ್ಲಿ ಆಹಾರ ತಜ್ಞಳಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ಹಿಂದಿನ ಸಂಚಿಕೆಯಲ್ಲಿ ಆಕ್ನಿನ ಕಮ್ಮಿ ಮಾಡೋದಕ್ಕೆ ಕೆಲವೊಂದು Super Foods ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಅದು ಯಾವುವು ಅಂದರೆ ಸೌತೆಕಾಯಿ, ಟೊಮೆಟೊ, ಫೆನಲ್ ಸೋಂಪು ಹಾಗೆ ಬೆಳ್ಳುಳ್ಳಿ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಈಗ ಮತ್ತಷ್ಟು Super Foods ಬಗ್ಗೆ ಮಾತಾಡೋಣ ಈ ಸಂಚಿಕೆಯಲ್ಲಿ. ಮೊದಲನೇದಾಗಿ ಲೆಮನ್. ಲೆಮನ್ ಅಂತ ಹೇಳ್ತೀವಿ, ಸಿಟ್ರಿಕ್ ಫ್ರೂಟ್ಸ್ ಅಂತ ಕರಿತೀವಿ. ಈ ಸಿಟ್ರಿಕ್ ಫ್ರೂಟ್ಸ್ ಮೊಡವೆನ ಕಮ್ಮಿ ಮಾಡೋದಕ್ಕೆ ಸಹಾಯಕಾರಿ ಆಗತ್ತೆ. ಯಾಕೆ ಅಂದ್ರೆ ನಾವು ಸಿಟ್ರಿಕ್ ಫ್ರೂಟ್ಸ್ ಅಂತ ಹೇಳಿದ ತಕ್ಷಣ ಹುಳಿ ನೆನಪಾಗತ್ತೆ. ಈ ಹುಳಿ ಅಂದ್ರೆ ಆಸ್ಕಾರ್ಬಿಕ್ ಆಸಿಡ್, ವೈಟಮಿನ್ ಸಿ ಜಾಸ್ತಿ ಇರುತ್ತೆ. ಈ ವೈಟಮಿನ್ ಸಿ ನಮ್ಮ ದೇಹನ ಕ್ಲಿನ್ಸ್ ಮಾಡೋ ಪ್ರಾಪರ್ಟಿ ಇರುತ್ತೆ. ಅಂದ್ರೆ ನಮ್ಮ ದೇಹದಲ್ಲಿ ವಿಷಕಾರಿ ಅಂಶ ಇರೋದನ್ನ ದೇಹದಿಂದ ಹೊರಗೆ ಹಾಕಕ್ಕೆ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಅದರ ಜೊತೆಯಲ್ಲಿ ನಮ್ಮ ಸ್ಕಿನ್ ನ ಕ್ಲಿಯರ್ ಮಾಡೋ ಪ್ರಾಪರ್ಟಿ ಕೂಡ ಹೊಂದಿರುತ್ತೆ. ಹಾಗಾಗಿ ಈ ಪಿಂಪಲ್ಸ್ ನ ಕಮ್ಮಿ ಮಾಡೋದಕ್ಕೆ ಈ ಲೆಮನ್ ಅಥವಾ ಈ ಆಸ್ಕಾರ್ಬಿಕ್ ಆಸಿಡ್ ಅಂತ ಏನಿರುತ್ತೆ ಅದು ನಮ್ಮ ದೇಹಕ್ಕೆ ಪ್ರಯೋಜನಕಾರಿಯಾಗತ್ತೆ. ಹಾಗೆಯೇ ಈ ನಮ್ಮ ಹೊಸ ಸೆಲ್ ಫಾರ್ಮೇಶನ್ ಆಗ್ಬೇಕಲ್ವಾ, ಎಲ್ಲಿ ಪಿಂಪಲ್ ಆಗಿರುತ್ತೋ ಎಲ್ಲಿ ಮೊಡವೆ ಆಗಿರುತ್ತೋ ಅದನ್ನ ಕಂಪ್ಲೀಟ್ ಆಗಿ ಹೋಗಿ ಹೊಸ ಸೆಲ್ ಫಾರ್ಮೇಶನ್, ಕೊಲಾಜಿನ್ ಫಾರ್ಮೇಶನ್ ಮಾಡೋದಕ್ಕೂ ಕೂಡ ಈ ವಿಟಮಿನ್ ಸಿ ಲೆಮನ್ ಹೆಲ್ಪ್ಫುಲ್ ಆಗಿರುತ್ತೆ. ಹಾಗೆ ನಮ್ಮ ದೇಹ ಸ್ಕಿನ್ ಅಲ್ಲಿ ವ್ರಿಂಕಲ್ ಆಗಬಾರ್ದು, ಹಾಗೆ ಆ ಮೊಡವೆ ಆಗಿದ ಸ್ಕಾರ್ಸ್ ಅಂತ ಏನ್ ಹೇಳ್ತೀವಿ, ಬ್ಲ್ಯಾಕ್ ಮಾರ್ಕ್ ಏನಿರುತ್ತೆ ಅದನ್ನು ಹೋಗಲಾಡಿಸಲು ಕೂಡ ಈ ವಿಟಮಿನ್ ಸಿ ಹೆಲ್ಪ್ ಮಾಡ್ತಾ ಬರುತ್ತೆ. ಇದನ್ನ ಯಾವ ತರಪ್ಪ ಬಳಸೋದು ಅಂತ ನಾವು ನೋಡಿದಾಗ, ಇದನ್ನ ನೀವು ನಿಂಬೆ ಹಣ್ಣನ್ನ ನೀವು ಸ್ಕ್ವೀಸ್ ಮಾಡಿ ತಗೋಬಹುದು, ಸಲಾಡ್ಸಲ್ಲಿ ತಗೋಬಹುದು, ಉಪ್ಪಿನಕಾಯಲ್ಲಿ ಹಾಕಿ ತಗೋಬಹುದು, ಮಿಕ್ಸ್ ಮಾಡಿ ನೀವು ಇನ್ಫ್ಯೂಸ್ಡ್ ವಾಟರ್ ಥರನೂ ಸೇವನೆ ಕೂಡ ಮಾಡಬಹುದು. ಈಗ ಆರೆಂಜ್ ಸೇವನೆ ಮಾಡ್ಬೋದು, ಮೂಸಂಬಿ ಸೇವನೆ ಮಾಡ್ಬೋದು. ಕೆಲವು ಟೈಮ್ ಗ್ರೇಪ್ಸ್ ಸಿಗುತ್ತೆ, ಈಗ ರೆಡ್ ಗ್ರೇಪ್ಸ್ ಅಂತ ಸಿಗುತ್ತೆ, ಗ್ರೀನ್ ಗ್ರೇಪ್ಸ್ ಅಂತ ಸಿಗುತ್ತೆ, ದ್ರಾಕ್ಷಿಗಳನ್ನ ಕೂಡ ನೀವು ಸೇವನೆ ಮಾಡಬಹುದು. ಇದನ್ನ ನೀವು ಸಲಾಡ್ ಹಾಗೆ ಇನ್ಫ್ಯೂಸ್ಡ್ ವಾಟರ್ ಯಾವ ಥರ ಸೇವನೆ ಮಾಡಿದ್ರು ಕೂಡ ನಿಮ್ಮ ದೇಹಕ್ಕೆ ಇದರ ಬೆನಿಫಿಟ್ಸ್ ಸಿಗ್ತಾ ಹೋಗುತ್ತೆ. ಮುಂದಿನ Super Foods ಯಾವುದು ಅಂತಂದ್ರೆ ಕೆಂಪು ದ್ರಾಕ್ಷಿ. ನಾವು ಈಗ ದ್ರಾಕ್ಷಿನ ತಿನ್ಬೇಕಾದ್ರೆ ನಾವು ದ್ರಾಕ್ಷಿ ಹಣ್ಣನ್ನ ತಿಂತೀವಿ, ಆದ್ರೆ ಬೀಜನ ಬಿಸಾಕ್ತಿವಿ ಅಲ್ವಾ? ಸೊ ಮೇನ್ ನಮ್ಮ ಆಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇರೋದೇ ಈ ಹಣ್ಣಿನ ಬೀಜಗಳಲ್ಲಿ. ನಾವು ದ್ರಾಕ್ಷಿಯ ಬೀಜಗಳಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಹೇರಳವಾಗಿರೋದ್ರಿಂದ ಇದು ನೀವು ಈ ದ್ರಾಕ್ಷಿನ ಸೇವನೆ ಮಾಡ್ಬೇಕಾದ್ರೆ ಇದು ಹೋಲ್ ಬೀಜನ ಬಿಸಾಕ್ತಲೇ ಸೇವನೆ ಮಾಡೋದು ಉತ್ತಮ. ಯಾಕೆ ಅಂದ್ರೆ ಈ ಆಂಟಿ ಆಕ್ಸಿಡೆಂಟ್ಸ್ ಏನಿದೆ ನಮ್ಮ ಈ ಚರ್ಮದ ಮೊಡವೆಗಳನ್ನ ಕಮ್ಮಿ ಮಾಡೋದಕ್ಕೆ ಇದು ಸಹಕಾರಿಯಾಗಿರುತ್ತೆ. ಹಾಗೆಯೇ ಈ ಮೊಡವೆ ಫಾರ್ಮೇಶನ್ ಮಾಡೋ ಪ್ರೋಸೆಸ್ ಏನಿರುತ್ತಲ್ಲ ಅದನ್ನ ತಡೆಗಟ್ಟಲು ಇದು ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ಅದರ ಜೊತೆಗೆ ಈಗ ನಿಮ್ಗೆ ಮೊಡವೆ ಹೋಗಿ ಆ ಸ್ಕಾರ್ಸ್ನ ರಿಮೂವ್ ಮಾಡಿ ನೆಕ್ಸ್ಟ್ ಸೆಲ್ಸ್ ಫಾರ್ಮೇಶನ್ ಏನಾಗುತ್ತೆ, ಅದು ಪಿಂಕಿಶ್ ಪಿಗ್ಮೆಂಟೇಷನ್ ಕೊಡೋಕ್ಕೂ ಕೂಡ ಈ ಕೆಂಪು ದ್ರಾಕ್ಷಿ ಸಹಾಯಕಾರಿ ಆಗಿರುತ್ತೆ. ಹಾಗೆ ಯಾವುದೇ ಫ್ಯೂಚರಲ್ಲಿ ಆ ಇನ್ಫ್ಲಮೇಷನ್ ಕಾಸ್ ಮಾಡುವಂಥದ್ದು, ಅಂದ್ರೆ ಮೊಡವೆ ಕಾಸ್ ಮಾಡುವಂಥ ಸಬ್ಸ್ಟೆನ್ಸ್ ಏನಾದರೂ ನಿಮ್ಮ ದೇಹಕ್ಕೆ ಬರ್ತಾ ಇದ್ರೆ ಅದನ್ನ ತಡೆಗಟ್ಟಲು ಕೂಡ ಇದು ಸಹಕಾರಿ ಆಗಿರುತ್ತೆ. ಈ ಕೆಂಪು ದ್ರಾಕ್ಷಿ ನಾವು ಯಾವ ತರ ಇನ್ಕ್ಲೂಡ್ ಮಾಡಬಹುದಪ್ಪ ಅಂತಂದ್ರೆ, ಒಂದು ನೀವು ಇದನ್ನ ಕಟ್ ಮಾಡಿ ಕೂಡ ಯೂಸ್ ಮಾಡಬಹುದು, ಇಲ್ಲ ಈ ಸೀಡ್ಸ್ನ ನಿಮ್ಗೆ ಸಪ್ರೇಟಾಗಿ ಕನ್ಸ್ಯೂಮ್ ಕೂಡ ಮಾಡಬಹುದು. ಹಾಗೇನೆ ಇಲ್ಲ ನೀವು ಈಗ ಗ್ರೇಪ್ ಸೀಡ್ ಆಯಿಲ್ ಅಂತಾನೂ ನಿಮಗೆ ಸಿಗ್ತಾ ಹೋಗುತ್ತೆ. ಆ ಗ್ರೇಪ್ ಸೀಡ್ ಆಯಿಲ್ನು ಕೂಡ ನೀವು ಎಕ್ಸ್ಟರ್ನಲ್ ಅಪ್ಲಯನ್ಸ್ ಆಗಿ ಯೂಸ್ ಮಾಡ್ಕೋಬಹುದು. ಇಲ್ಲ ನೀವು ಈ ಗ್ರೇಪ್ಸ್ನ ಬೇರೆ ಹಣ್ಣು ಸಿಟ್ರಕ್ ಫ್ರೂಟ್ಸ್ ಜೊತೆ ಮಿಕ್ಸ್ ಮಾಡಿ ಕೂಡ ನೀವು ಸೇವನೆ ಮಾಡ್ಕೋಬಹುದು. ಕೆಲವು ಟೈಮ್ ನೀವು ಈ ಗ್ರೇಪ್ ಫ್ರೂಟ್ ಜ್ಯೂಸಸ್ ಕೂಡ ಸಿಗ್ತಾ ಇರುತ್ತೆ. ಆದಷ್ಟು ಈ ಟೆಟ್ರಾ ಪ್ಯಾಕ್ ಜ್ಯೂಸಸ್ ಯಾವುದು ಕೂಡ ಸೇವನೆ ಮಾಡೋದು ಬೇಡ. ಅದರಲ್ಲಿ ನಿಮಗೆ ಆರ್ಟಿಫಿಷಿಯಲ್ ಬೆವರೇಜಸ್, ಆರ್ಟಿಫಿಷಿಯಲ್ ಫ್ಲೇವರ್ಸ್ ಎಲ್ಲ ಆ್ಯಡ್ ಮಾಡಿರ್ತಾರೆ. ಆದಷ್ಟು ನ್ಯಾಚುರಲ್ ಆಗಿ ಉಪಯೋಗಿಸೋದು ಒಳ್ಳೇದು. ಮುಂದಿನ super foods nuts and seeds. ಈ ನಟ್ಸ್ ಅಂಡ್ ಸೀಡ್ಸ್ ಅಂತಂದ್ರೆ ನಟ್ಸ್ ಮತ್ತೆ ಎಣ್ಣೆ ಕಾಳುಗಳು ಅಥವಾ ಎಣ್ಣೆ ಬೀಜಗಳು ಅಂತ ಕರಿತೀವಿ. ರಿಸರ್ಚ್ ಪ್ರಕಾರ ಏನ್ ಹೇಳ್ತಾರೆ ಅಂತಂದ್ರೆ, ಯಾವಾಗ ಜಿಂಕ್ ಮತ್ತೆ ಸಿಲೇನಿಯಂ ಡೆಫಿಷಿಯನ್ಸಿ ಇರುತ್ತೆ ದೇಹದಲ್ಲಿ, ಆವಾಗ ಆಕ್ನಿ ಜಾಸ್ತಿ ಆಗ್ತಾರೆ, ಅಂದ್ರೆ ಮೊಡವೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ ಜಿಂಕ್ ಅಂಡ್ ಸಿಲೇನಿಯಂ ಡೆಫಿಷಿಯನ್ಸಿಯಿಂದ. ಈ ಜಿಂಕ್ ಅಂಡ್ ಸಿಲೇನಿಯಂ ಯಥೇಚ್ಛವಾಗಿ ನಮಗೆ ಸಿಗೋದು ಯಾವುದು ಅಂತಂದ್ರೆ ಈ ಎಣ್ಣೆ ಕಾಳುಗಳು ಮತ್ತು ನಟ್ಸ್ ಅಲ್ಲಿ ಸಿಗತ್ತೆ. ಈ ನಟ್ಸ್ ಅಂತಂದ್ರೆ ಬಾದಾಮ್, ಅಕ್ರೂಟ್, walnut, hazelnut, pecan nuts, macadamia nuts, Brazil nuts ಅಂತ ಏನ್ ಹೇಳ್ತೀವಿ, ಇವು ನಟ್ಸ್ ಕ್ಯಾಟಗರಿಗೆ ಬರುತ್ತೆ. ಈಗ ಎಣ್ಣೆ ಕಾಳುಗಳು, ಬೀಜಗಳು ಅಂತ ಬಂದಾಗ ಅಗಸೆ ಬೀಜ, ಸೂರ್ಯಕಾಂತಿ, ಕುಂಬಳ ಬೀಜ, ಕಲ್ಲಂಗಡಿ, ಹಾಗೆ ಇನ್ನಿತರೆ ಚಿಯಾ ಬೀಜ ಅಥವಾ ಕಾಮಕಸ್ತೂರಿ ಅಂತ ಹೇಳ್ತೀವಿ, ತುಳಸಿ ಬೀಜ ಅಂತ ಏನ್ ಹೇಳ್ತೀವಿ, ಇವೆಲ್ಲವೂ ಕೂಡ ಯಥೇಚ್ಛವಾದ zinc, selenium, copper, magnesium, manganese ಇವೆಲ್ಲ ಕೂಡ, ಹಾಗೆ ವಿಟಮಿನ್ ಎ ಹಾಗೂ ವಿಟಮಿನ್ ಇ ಕೂಡ ಇದು ಯಥೇಚ್ಛವಾಗಿರುತ್ತೆ. ಈ ಗುಡ್ ಫ್ಯಾಟಿ ಆಸಿಡ್ಸ್ ಇರೋದು ಕೂಡ ನಮ್ಮ ಮೊಡವೆಗಳನ್ನ ತಡೆಗಟ್ಟಕ್ಕೆ ಸಹಾಯ ಮಾಡುತ್ತೆ. ಅದ್ರ ಜೊತೆಗೆ ಇದು ಪ್ರೋಟೀನ್ ಭರಿತ ಆಹಾರನೂ ಕೂಡ ಆಗಿರುತ್ತೆ. ವೀಕ್ಷಕರೇ, ಇಲ್ಲಿ ತನಕ ಯಾವೆಲ್ಲ Super Foods ಮೊಡವೆಗಳನ್ನ ಕಮ್ಮಿ ಮಾಡ್ಸಕ್ಕೆ ಸಹಾಯ ಮಾಡುತ್ತೆ ಅಂತ ನಾನು ನಿಮ್ಗೆ ತಿಳಿಸ್ಕೊಟ್ಟೆ. ಇದೇ ತರ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು Super Foods ಬಗ್ಗೆ ಮಾತಾಡ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ayushtv. ನಮಸ್ಕಾರ.